ಉತ್ತರ ಕರ್ನಾಟಕದ ಅಂತ ಒಂದು ಚಿಕ್ಕ ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಗಣೇಶ್ ಎಂಬ ಒಬ್ಬ ವ್ಯಕ್ತಿ ರಾತ್ರಿ ಎರಡೂವರೆಗೆ ಮೊಟ್ಟೆ ತಗೊಂಡು ಅವನ ಹಳೆ ಬೈಕಲ್ಲಿ ಹೋಗ್ತಾ ಇರ್ತಾನೆ. ಅವತ್ತೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ರಾತ್ರಿ ಮಳೆ ಬರೋಕ್ಕೆ ಶುರು ಆಗುತ್ತೆ. ಗಣೇಶು ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ಪೀಡ್ನ ರೈಸ್ ಮಾಡ್ತಾನೆ. ಮುಂದೆ ಹಾಗೆ ಹೋಗ್ತಾ ಹೋಗ್ತಾ ಸಡನ್ನಾಗಿ ಯಾವುದೋ ಒಂದು ಹೆಂಗಸು ಕೈ ಅಡ್ಡ ಹಾಕುತ್ತೆ. ಗಣೇಶು ದೂರದಿಂದ ಆ ಹೆಂಗಸನ್ನ ನೋಡಿ ಹತ್ರ ಬಂದು ಬ್ರೇಕ್ ಹಾಕ್ತಾನೆ. ಹತ್ರ ಬಂದು ನೋಡಿದರೆ ಆ ಹೆಂಗಸು ಬೇರೆ ಯಾರೋ ಅಲ್ಲ, ಶಾಂತಮ್ಮ ಅಂತ. ಗಣೇಶಂಗೆ ಗೊತ್ತಿರೋ ಒಬ್ರು ಆಂಟಿ. ಆ ಆಂಟಿ ಅವ್ರೂರಿನವರೇ ಆಗಿರ್ತಾರೆ. ಎಲ್ಲಿಗೆ ಹೋಗ್ತಿದ್ಯಪ್ಪ ಗಣೇಶ, ಇಷ್ಟೊತ್ತಾಯ್ತು ಅಂತ ಕೇಳ್ತಾರೆ. ಇಲ್ಲ ಆಂಟಿ, ಮನೆ ಕಡೆ ಹೊಂಟಿದ್ದೆ, ಇಲ್ಲೇ ಮೊಟ್ಟೆ ತಗೊಂಬರಕ್ಕೆ ಹೋಗಿದ್ದೆ ಅಂತ ಗಣೇಶ ಹೇಳ್ತಾನೆ. ಆವಾಗ ಆ ಆಂಟಿ, ಹೌದೇನಪ್ಪ, ನನ್ನ ಒಂದು ಸ್ವಲ್ಪ ಮನೆ ಹತ್ರ ಬಿಡಪ್ಪ ಅಂತ ಕೇಳ್ಕೊತಾರೆ. ಅದಕ್ಕೆ ಗಣೇಶ, ಹ್ಞೂ ಆಂಟಿ ಬರ್ರಿ ಕೂತ್ಕೊಳ್ರಿ, ಆದರೆ ನೀವು ಇಷ್ಟೊತ್ತು ಎಲ್ಲೋಗಿದ್ರಿ, ಈ ರಾತ್ರಿ ಎಲ್ಲೋಗಿದ್ರಿ ಆಂಟಿ ಅಂತ ಕೇಳ್ತಾನೆ. ಆವಾಗ ಆ ಆಂಟಿ ಹೇಳ್ತಾರೆ, ಇಲ್ಲಪ್ಪ ಗಣೇಶ, ಊರಿಗೆ ಹೋಗಿದ್ದೆ, ಬರೋದು ತುಂಬ ತಡವಾಗ್ಬಿಡ್ತು, ರಾತ್ರಿ ಎರಡು ಗಂಟೆ ಆಗಿತ್ತು ಬರೋದು ಅಂತ ಹೇಳ್ಬಿಡ್ತಾರೆ. ಆಗ ಗಣೇಶ ಸರಿ ಅಂತ ಆಯಿತು ಅಂತ ಆ ಆಂಟಿನ ಗಾಡೀಲಿ ಕುಂಡ್ರಿಸ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ. ಆ ಮಳೆಯಲ್ಲಿ ಬೇಗ ಮನೆ ತಲುಪಬೇಕು ಅಂತ ಇರೋ ಗಣೇಶು ಸ್ವಲ್ಪ ಗಾಡಿನ ರೈಸ್ ಮಾಡ್ತಾನೆ. ಸ್ವಲ್ಪ ಸ್ಪೀಡಲ್ಲಿ ಹೋಗ್ತಿರ್ತಾನೆ. ಅದೇನೋ ಗೊತ್ತಿಲ್ಲ, ಇನ್ನೇನು ಅವ್ರ ಊರು ತಲುಪಬೇಕು ಅನ್ನೋ ಅಷ್ಟರಲ್ಲಿ ಗಾಡಿ ತುಂಬಾ ವಜಾ ಅನ್ಸೋಕೆ ಶುರು ಮಾಡುತ್ತೆ. ಗಣೇಶ್ ಅನ್ಕೊಂತಾನೆ, ಏ ಇಲ್ಲ, ನನಗೆ ಹಂಗೆ ಅನಿಸ್ತಿದೇನೋ ಅಂದ್ಕೊಂಡು ಮುಂದೋಗ್ತಿರ್ತಾನೆ. ಆದರೆ ಹೋಗ್ತಾ ಹೋಗ್ತಾ ತುಂಬಾ ವಜಾ ಅನಿಸುತ್ತೆ. ಆವಾಗ ಗಣೇಶು, ಏ ಇಲ್ಲ, ಒಂದು ಸ್ವಲ್ಪ ಕುಡ್ದಿರೋದು ಹೆಚ್ಚಾಗಿತ್ತೇನೋ ಅಂತಂದು ಅವನು ಅವನೇ ಸಮಾಧಾನ ಮಾಡ್ಕೊಂಡು ಮುಂದೆ ಹೋಗ್ತಾನೆ. ಮುಂದೆ ಹೋಗ್ತಾ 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 ಗಾಡಿ ಯಾಕೋ ತುಂಬಾ ವಜಾ ಅನಿಸುತ್ತೆ. ಯಾವ ರೀತಿ ಅಂತಂದರೆ ಗಾಡಿ ಟೈರ್ಗಳೇ ಮುಂದೆ ಹೋಗ್ತಿರಲ್ಲ. ಆದರೂ ಗಣೇಶ ಬಿಡಲಿಲ್ಲ, ತನ್ನ ಸ್ಪೀಡನ್ನ ಇನ್ನೂ ರೈಸ್ ಮಾಡೋಕ್ಕೆ ನೋಡ್ತಾನೆ. ಬಟ್ ಒಂದು ಸಡನ್ ಟೈಮಲ್ಲಿ ಗಾಡಿನೇ ನಿಂತೋಗ್ಬಿಡುತ್ತೆ. ಆ ಸ್ಪೀಡನ್ನ ಎಳೆಯೋಕ್ಕಾಗ್ದಲೇ ಗಾಡಿನೇ ಸ್ಟಾಪ್ ಆಗಿಬಿಡುತ್ತೆ. ಗಣೇಶ ಏನಾಯಿತು ಅಂತಂದು ಕೆಳಗೆಲ್ಲ ನೋಡ್ತಾನೆ. ನೋಡಾದ್ಮೇಲೆ ತಕ್ಷಣವೇ ಹಿಂತಿರುಗಿ ನೋಡ್ತಾನೆ. ಹಿಂತಿರುಗಿದ್ರೆ ಅವನ ಜೊತೆಗೆ ಮಾತಾಡ್ಕೊಂಡು ಬರ್ತಿರೋ ಆಂಟಿ ಗಾಡಿ ಹಿಂದೆ ಇರಲ್ಲ. ಆದರೆ ಗಣೇಶಂಗೆ ಅದೇನು ಗಾಬರಿ ಅನ್ಸಲ್ಲ ಅಥವಾ ಆಶ್ಚರ್ಯ ಅನ್ಸಲ್ಲ. ಆದರೆ ಗಣೇಶ ಆ ಇನ್ಸಿಡೆಂಟ್ ಆದ ತಕ್ಷಣ ತುಂಬಾ ಸ್ಪೀಡಲ್ಲಿ ಗಾಡಿ ನೋಡ್ಕೊಂಬರ್ತಾನೆ. ತುಂಬಾ ಸ್ಪೀಡ್ ಅಂತಂದರೆ ತುಂಬಾ ಸ್ಪೀಡು. ಗಣೇಶ ತುಂಬಾ ಸ್ಪೀಡಾಗಿ ಗಾಡಿ ಹೊಡ್ಕೊಂಬರ್ತಾನೆ. ಗಾಡಿ ಹೊಡ್ಕೊಂಬಂದು ಮುಖದಲ್ಲಿ ಒಂದು ಚೂರು ಒಂದು ಎಮೋಷನ್, ಒಂದು ಒಂದು ಚೂರು ಒಂದು ಒಂದು ಯಾವುದೇ ಒಂದು ಭಾವನೆ ತೋರ್ದಲೆ ಸುಮ್ಮನೆ ಮನೆ ಹತ್ರ ಬರ್ತಾನೆ. ಬಂದಾದಮೇಲೆ ಅವಾಗ ತಾನೇ ಊರಿಂದ ಬಂದಿರೋ ಅವ್ರ ರಿಲೇಟಿವ್ಸ್ನ ನೋಡ್ತಾನೆ.
ನೋಡಿದ್ರು ಕೂಡ ಅವ್ರನ್ನ ಏನೂ ಮಾತಾಡಿಸ್ದೆ ಇಲ್ಲ, ಅವ್ರು ಮಾತಾಡ್ಸಿದ್ರು ಇವನು ಏನು ಪ್ರತಿಕ್ರಿಯೆ ಕೊಡ್ತಾರೆ, ತಕ್ಷಣ ಒಳಗೆ ಹೋಗ್ತಾನೆ. ಊರಿಂದ ಅವಾಗ ತಾನೇ ಬಂದಿರೋ ರಿಲೇಟಿವ್ಸ್ಗೆ ತುಂಬಾ ಒಂಥರ ಅಬ್ನಾರ್ಮಲ್ ಅನಿಸುತ್ತೆ, ಅನ್ಯೂಶುವಲ್ ಅನಿಸುತ್ತೆ. ಏನಿದು ಗಣೇಶ ಮಾತಾಡಿಸ್ತಾ ಇಲ್ಲಲ್ಲ, ಹಂಗೆ ಒಳಗೆ ಹೋಗ್ಬಿಟ್ನಲ್ಲ ಅಂತ. ಗಣೇಶ ಒಳಗೆ ಹೋಗ್ದಾನೆ ರೂಮ್ ಬಾಗ್ಲು ಹಾಕೊಂಬಿಡ್ತಾನೆ. ಏನಾಯಿತು ಅಂತ ಗೊತ್ತಾಗಲ್ಲ. ಆವಾಗ ಅವ್ರ ತಂದೆ ಹೇಳ್ತಾರೆ, ಇಲ್ಲ ಬಿಡು, ಎಲ್ಲೋ ಸ್ವಲ್ಪ ಸುಸ್ತಾಗಿರ್ಬೇಕು, ಮಲಗಿರ್ತಾನೆ, ಬೆಳಿಗ್ಗೆ ಮಾತಾಡ್ಸೋಣ ಅಂತಂದು ಎಲ್ಲರೂ ಸ್ವಲ್ಪ ಈಸಿಯಾಗಿ ತಗೊಂತಾರೆ. ಸರಿ ಅಂತಂದು ಎಲ್ಲರೂ ಬೆಳಿಗ್ಗೆ ಮಾತಾಡ್ಸೋಣ ಅಂತಂದು ಮಲ್ಗಕ್ಕೆ ಹೋಗ್ತಾರೆ. ಗಣೇಶ ಮಲ್ಗೋಕೆ ಹೋಗ್ದವನ್ ರೂಮ್ ಕಡೆ ರೂಮ್ ಕಡೆಯಿಂದ ಒಂದು ತುಂಬಾ ಕೆಟ್ಟದಾಗಿ ಸೌಂಡು ಕೇಳ್ಸೋಕೆ ಶುರು ಆಗುತ್ತೆ. ಎಲ್ಲರೂ ಎದ್ದು ನಿಂತ್ಕೊಂಡು ಬಾಗ್ಲ ಹತ್ರ ಬರ್ತಾರೆ. ಅವ್ನು ಬಾಗಿಲನ್ನ ಬಡಿತಾರೆ, ಗಣೇಶ ಕದ ತೆಗಿ, ಕದ ತೆಗಿ ಅಂತ. ಆದರೆ ಆ ಕೆಟ್ಟ ಶಬ್ದ ನಿಂತೋಗಿರುತ್ತೆ, ಅಲ್ಲಿಂದ ಯಾವುದೇ ಸೌಂಡ್ ಬರ್ತಿರಲ್ಲ. ಯಾಕೋ ಏನಾಯ್ತು ನಿಂಗೆ?
ಗಣೇಶ ಬಾಗಿಲು ಗಣೇಶ ಗಣೇಶ
ಬಾಗಿಲು ತೆಗಿಯು, ಗಣೇಶ ಬಾಗಿಲು ತೆಗಿಯು, ಗಣೇಶ ಬಾಗಿಲು ತೆಗಿಯು.
ಯಾಕೋ ಏನಾಯ್ತು ನಿಂಗೆ? ಏನಾಯ್ತು ನಿಂಗೆ? ಏನಾಯ್ತು ನಿಂಗೆ?